ಕಾರಣ ಇದಕ್ಕೆ ರಾಜೇಶ್, ಯಾರ ಕಾರಣ? ಯಾರಪ್ಪ ಕಾರಣ?
ನಮಗೆ ಹಾಸ್ಪಿಟ್ಲಿಗೆ ಸಂಬಳ ಕೊಟ್ಟಿಲ್ಲ. ರೇಷನ್ ಸಿಕ್ಕ 4 ತಿಂಗಳು ರೇಷನ್ ಸಿಗ, ಮಕ್ಕಳು ಫೀಸ್ ಸಿಗ್ತಿಲ್ಲ. ಇದಕ್ಕೆ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಕಾರಣ.
ಮೈಸೂರಿನ ಪುರಾತನ ಆಸ್ಪತ್ರೆಗಳಲ್ಲಿ ಮಿಷನ್ ಆಸ್ಪತ್ರೆಯು ಒಂದು. ಮಂಡಿ ಮೊಹಲ್ಲದಲ್ಲಿರುವ ಈ ಆಸ್ಪತ್ರೆಯಲ್ಲಿ ಈಗ ಎಲ್ಲವೂ ಸರಿಯಿಲ್ಲ. ಕಳೆದ 4 ತಿಂಗಳುಗಳಿಂದ ಇಲ್ಲಿನ ಸಿಬ್ಬಂದಿಗಳಿಗೆ ವೇತನ ಸಿಗದೆ ದೊಡ್ಡ ರಾದಾಂತವೇ ನಡೀತಾ ಇದೆ. ಅಂದಾಜು 200ಕ್ಕೂ ಹೆಚ್ಚು ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೆ ಆಸ್ಪತ್ರೆ ಆಡಳಿತ ಮಂಡಳಿ ಕಳೆದ 4 ತಿಂಗಳುಗಳಿಂದ ವೇತನ ನೀಡದ ಕಾರಣ ಸಿಬ್ಬಂದಿಗಳು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಕಳೆದ 18 ದಿನದಿಂದ ಪ್ರತಿಭಟನೆ ನಡೆಸುತ್ತಿದ್ರು ಸಂಬಂಧಪಟ್ಟವರು ಕ್ಯಾರೆ ಬುಲಾರೆ ಅಂತಿಲ್ಲ. ಇನ್ನು ಪೊಲೀಸರು ಸಹ ಪ್ರತಿಭಟನೆಗೆ ಅವಕಾಶ ನಿರಾಕರಿಸಿರುವ ಕಾರಣ ಆಸ್ಪತ್ರೆ ಮುಂದೆ ದೊಡ್ಡ ಹೈಡ್ರಾಮಾ ನಡೀತಾ ಇದೆ. ಇದರಿಂದ ರೋಗಿಗಳಿಗೂ ತೊಂದರೆ ಉಂಟಾಗಿದೆ. ಬನ್ನಿ, ಹೇಗಿದೆ ಪರಿಸ್ಥಿತಿ, ಆಕ್ಚುಲಿ ಪ್ರಾಬ್ಲಮ್ ಆದ್ರೂ ಏನು ನೋಡೋಣ.
ಆಗಲೇಬೇಕು.